ಈ ದಿನ ತುಳಸಿ ಹಬ್ಬ. ತುಳಸಿ ಹಬ್ಬನ ನಾವು ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ದಿನದಂದು ಸಹಸ್ರಾರು ವರ್ಷಗಳಿಂದ ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ಏನಿದು ತುಳಸಿ ಹಬ್ಬ ಅಥವಾ ತುಳಸಿ ಮದುವೆ ಯಾರ ಜೊತೆ ಆಯಿತು ಅಂತ ಅಂದರೆ, ತುಳಸಿ ಹ ಮದುವೆ ಬಂದು ಶ್ರೀ ಮಹಾವಿಷ್ಣುವಿನ ಜೊತೆ ಆಯ್ತಂತೆ. ತುಳಸಿಯ ಜನನ ಅಥವಾ ತುಳಸಿಯ ಪೂರ್ವಜನ್ಮದ ಕಥೆ ಎಲ್ಲ ನಾವು ತಿಳ್ಕೊಳ್ಳೋಣ ಇದರಲ್ಲಿ. ತುಳಸಿ ಬಂದು ಪೂರ್ವಜನ್ಮದಲ್ಲಿ ಮಹಾಪತಿವ್ರತೆ ಬೃಂದ ಆಗಿದ್ಲಂತೆ. ಮಹಾಪತಿವ್ರತೆ ಬೃಂದ ಯಾರು ಅಂತ ಅಂದರೆ ಜಲಂಧರನ ಹೆಂಡತಿ. ಈ ಜಲಂಧರ ಯಾರು ಅಂತ ಅಂದರೆ ಶಿವನ ಕೋಪದ ಅಂಶದಲ್ಲಿ ಹುಟ್ಟಿರುವಂತವನು ಜಲಂಧರ. ಇದೆಲ್ಲ ಕಥೆಯಲ್ಲಿ ಮುಂದುವರಿಯೋದಕ್ಕಿಂತ ಮುಂಚೆ ಎಲ್ರಿಗೂ ತುಳಸಿ ಹಬ್ಬದ ಶುಭಾಶಯಗಳು, ಹಾಗೆ Yuva Ghoshaಕ್ಕೆ ಸ್ವಾಗತ.
ಈ ದಿನನ ದೇವರ ವಿವಾಹದ ದಿನ ಅಂತನೂ ಕರೀತಾರಂತೆ. ಯಾಕೆ ಅಂದರೆ ನಾಲ್ಕು ತಿಂಗಳ ಚಾತುರ್ಮಾಸ ವ್ರತದ ನಂತರ ದೇವರು ಶಯನದಿಂದ ಎದ್ದು ಪುನಃ ಶುಭ ಕಾರ್ಯಗಳಿಗೆ ಸಿದ್ಧರಾಗ್ತಾರಂತೆ. ಅವತ್ತಿನಿಂದಲೇ ಮಹಾದೇವರ ಮತ್ತು ವಿಷ್ಣುವಿನ ಆಶೀರ್ವಾದದಿಂದ ಶುಭ ಕಾರ್ಯಗಳು ಎಲ್ಲ ಆರಂಭವಾಗುತ್ತದೆ. ಅಂದರೆ ಶುಭ ಕಾರ್ಯಗಳ ಕಾಲ ಆರಂಭವಾಗುತ್ತವೆ. ಬಹಳ ಹಳೆ ಕಾಲದಲ್ಲಿ ಒಬ್ಬ ಪತಿವ್ರತೆ ಭಕ್ತಿಯುಳ್ಳ ಮತ್ತು ಧರ್ಮನಿಷ್ಠೆಯುಳ್ಳ ಮಹಿಳೆ ಇದ್ರಂತೆ. ಅವರ ಹೆಸರು ಬೃಂದ ಅಥವಾ ವೃಂದ ಅಂತ. ಅವರು ಜಲಂಧರ ಅಂತ ಬಲಶಾಲಿ ದೈತ್ಯನ ಪತ್ನಿ. ಈ ಜಲಂಧರ ಯಾರು? ಜಲಂಧರ ಶಿವನ ಮಗ ಅಂತೂ ಅಲ್ಲ, ಆದರೆ ಶಿವನ ಕೋಪದಿಂದ ಹುಟ್ಟಿದ ಶಕ್ತಿ. ಶಿವ ಮತ್ತೆ ಪಾರ್ವತಿ ಸಮುದ್ರ ತೀರದಲ್ಲಿ ಇದ್ದಾಗ ಶಿವನ ಕೋಪದಿಂದ ಒಂದು ಅಗ್ನಿಯ ಕಣ ಸಮುದ್ರದಲ್ಲಿ ಬಿತ್ತು. ಆ ಶಕ್ತಿಯಿಂದಲೇ ಸಮುದ್ರದೇವ ಜಲಂಧರನನ್ನು ಹುಟ್ಟಿಸಿದನು.
ಈ ಜಲಂಧರ ದೇವತೆಗಳ ಮೇಲೇನೆ ಯುದ್ಧಕ್ಕೋದ್ನಂತೆ. ಬೃಂದಾದ ಭಕ್ತಿ ಮತ್ತು ನಿಷ್ಠೆಯ ಕಾರಣದಿಂದ ಜಲಂಧರನಿಗೆ ಯಾರೂ ಸೋಲ್ಸಕ್ಕಾಗ್ಲಿಲ್ವಂತೆ. ಅವನ ಶಕ್ತಿಯ ಹಿಂದೆ ಅವಳ ಪತಿವ್ರತೆ ಶಕ್ತಿ ಇತ್ತು. ಅದನ್ನು ದೇವತೆಗಳಿಗೂ ಮುರಿಯಲು ಸಾಧ್ಯವಾಗ್ಲಿಲ್ವಂತೆ.
ಆಗ ದೇವತೆಗಳೆಲ್ಲ ವಿಷ್ಣುವಿನ ಮೊರೆ ಹೋದ್ರಂತೆ. ಆಗ ಅಪ್ಪಟ ಧರ್ಮನಿಷ್ಠ ವಿಷ್ಣು ಒಂದು ತೀವ್ರ ನಿರ್ಧಾರ ಕೈಗೊಂಡ್ರಂತೆ. ಬೃಂದಾದ ಪತಿವ್ರತೆ ಶಕ್ತಿಯನ್ನು ಪರೀಕ್ಷಿಸಲು ಜಲಂಧರನ ರೂಪ ತಾಳಿ ಅವಳ ಮುಂದೆ ಹಾಜರಾದ್ರಂತೆ. ಬೃಂದ ಇವರು ನನ್ನ ಗಂಡನೇ ಇರ್ಬೋದು ಅಂತ ಭಾವಿಸ್ಬಿಟ್ಟು ಅವರನ್ನು ಸ್ಪರ್ಶಿಸಿದ ಕ್ಷಣದಲ್ಲೇ ಅವಳ ತಪಸ್ಸಿನ ಶಕ್ತಿ ಕುಂದು ಹೋಯ್ತಂತೆ. ಆಗ ಜಲಂಧರ ಯುದ್ಧದಲ್ಲಿ ಸಾವನ್ನಪ್ಪನಂತೆ. ಈ ವಿಷಯ ಎಲ್ಲ ತಿಳಿದಿದ್ದ ತಕ್ಷಣ ಬೃಂದ ವಿಷ್ಣುವಿನ ಮೇಲೆ ಕೋಪಗೊಂಡ್ಲು. ಅವಳು ಶಾಪ ನೀಡಿದ್ಲು, ನೀನು ಕಲ್ಲಿನ ರೂಪದಲ್ಲಿ ನೆಲೆಗೊಳ್ಳು ಎಂದು. ಆದ್ರಿಂದ ವಿಷ್ಣು ಸಾಲಿಗ್ರಾಮ ಶಿಲೆ ರೂಪದಲ್ಲಿ ನೆಲೆಗೊಳ್ಳಿದ್ರು. ನೀವಿಲ್ಲಿ ನೋಡ್ಬೋದು ಶಾಲಿಗ್ರಾಮ. ಹಾಗೇನೆ ವಿಷ್ಣು ಅವಳ ಭಕ್ತಿ ಮತ್ತು ಶುದ್ಧತೆಗೆ ಮೆಚ್ಚಿ ಆಶೀರ್ವಾದ ಕೊಟ್ಟರು. ನೀನು ಧರೆಯ ಮೇಲೆ ತುಳಸಿ ಗಿಡವಾಗಿ ಜನ್ಮ ತಾಳುವೆ, ನೀನಿಲ್ಲದೆ ನನ್ನ ಪೂಜೆ ಪೂರ್ಣವಾಗುವುದಿಲ್ಲ ಮತ್ತು ನಿನ್ನ ಜೊತೆ ನನ್ನ ವಿವಾಹ ನಡೆಯುತ್ತದೆ. ಆಗ ತುಳಸಿ ಗಿಡನ ವಧುವಿನಂತೆ ಅಲಂಕ ಅಲಂಕರಿಸ್ತಾರೆ. ಹಳದಿ ಸೀರೆ, ಅರಶಿನ, ಕುಂಕುಮ, ಹೂಮಾಲೆ, ಹಣ್ಣು ಮತ್ತು ದೀಪಗಳಿಂದ. ಶಾಲಿಗ್ರಾಮ ಅಥವಾ ಕೃಷ್ಣನ ಮೂರ್ತಿಯನ್ನು ವರನಾಗಿ ಇಟ್ಟು ಮಂಟಪದಲ್ಲಿ ವಿವಾಹ ಪೂಜೆ ಮಾಡ್ತಾರೆ. ಇದಾಗಿತ್ತು ತುಳಸಿ ಹಬ್ಬದ ಕತೆ. ನಮ್ಮ ಈ ಪ್ರಯತ್ನ ಇಷ್ಟ ಆಗ್ತಾ ಇದ್ರೆ ಫಾಲೋ ಮಾಡಿ, Yuva Ghosha ಚಾನಲ್ಗೆ ಪ್ರೋತ್ಸಾಹ ಮಾಡಿ. Thank you.